ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಾನಿವತ್ತು ಕಳಸ ಸ್ಥಾಪನೆಯಿಂದ ಹಿಡಿದು ವಿಸರ್ಜನೆಯವರೆಗೂ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಬರ್ತಕ್ಕಂಥದ್ದು ವರಮಹಾಲಕ್ಷ್ಮಿ ವ್ರತ. ಈ ವ್ರತವನ್ನು ಅಂದರೆ ನಾವು ಬೇಡಿದನ್ನು ಕರುಣಿಸೋ ತಾಯಿ ಅಂತಲೇ ಹೇಳ್ಬೋದು. ವ್ರತ ಮಾಡ್ತಕ್ಕಂಥದ್ದು ಉಪವಾಸದಿಂದ ಮಾಡಬೇಕು, ಬ್ರಾಹ್ಮಿ ಮುಹೂರ್ತದಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ತುಂಬಾ ಒಳ್ಳೆಯದಾಗುತ್ತೆ. ನಾವು ಯಾವ ರೀತಿ ಕಳಸ ಸ್ಥಾಪನೆ ಮಾಡಬೇಕು ಎಂಬುದನ್ನು ಹೇಳ್ತಾ ಇದ್ದೀನಿ ನೋಡಿ. ಮೊದಲಿಗೆ ಒಂದು ಮಣೆ ತೊಗೊಳ್ಬೇಕು, ಒದ್ದೆ ಬಟ್ಟೆಯಿಂದ ಒರೆಸಿಟ್ಕೊಂಡು ಅಷ್ಟದಳ ರಂಗೋಲಿಯನ್ನು ಅಕ್ಕಿ ಹಿಟ್ಟಿನಿಂದ ಬಿಡಿಸ್ತಕ್ಕಂಥದ್ದು. ನಂತರ ಒಂದು ಬಾಳೆ ಎಲೆ ಹಾಕ್ಕೊಂಡು ನೋಡಿ, ಒಂದು ತಟ್ಟೆಯಲ್ಲಿ ಅಕ್ಕಿ ಇಟ್ಕೊಳ್ಬೇಕಾಗುತ್ತೆ. ನಂತರ ಕಳಸದಲ್ಲಿ ನೀರು ಹಾಕ್ಕೊಂಡು ನೋಡಿ, ಅರ್ಶಿಣದ ಬೋಟಿಂದ ದಾರವನ್ನು ಕಟ್ಕೊಳ್ಬೇಕಾಗುತ್ತೆ. ಅರ್ಶಿನ ಕುಂಕುಮ ಇಟ್ಕೊಂಡು ನೀರೊಳಗಡೆ ಏನೆಲ್ಲ ಹಾಕಬೇಕು ಎಂಬುದನ್ನು ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ನೋಡೋಣ ಬನ್ನಿ. ನಾನಿವಾಗ ಅಂದರೆ ಬೆಳ್ಳಿ ಕಾಯಿನಾಗಿರ್ಬೋದು ಅಥವಾ 1 ರೂಪಾಯಿ ಕಾಯಿನಾಗಿರ್ಬೋದು, ಅರ್ಶಿನ ಕುಂಕುಮ ನೋಡಿ, ಅಕ್ಷತೆ, ಹೂವು, ಮತ್ತು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ಗೋಮತಿ ಚಕ್ರ 6, ಕಮಲದ ಬೀಜ 6, ಕಲ್ ಸಕ್ಕರೆ, ಡ್ರೈ ಫ್ರೂಟ್ಸು, ಅಂದರೆ ಈ ರೀತಿ ಹಾಕ್ಕೊಂಡು, ಅಂದರೆ ಕೌಡೆ ಹಾಕ್ಕೊಂಡು ಅಮ್ಮನ ಅಂದರೆ ಗಂಗೆ ಮಾತೆಯನ್ನು ಪ್ರಾರ್ಥಿಸ್ಕೊಳ್ತಾ ಯಾವುದೇ ವಿಘ್ನ ಇಲ್ದಂಗೆ ಮಾಡಿಸ್ಕೊಳ್ಳುವ ಅಂತ ಕೇಳ್ಕೊಳ್ತಾ ನೋಡಿ 5 ವೀಳ್ಯದೆಲೆ ಇಟ್ಕೊಳ್ತಾ ಇದ್ದೀನಿ ನಾನು. ವೀಳ್ಯದೆಲೆ ಇಲ್ಲ ಅಂದರೆ ಮಾವಿನ ಎಲೆ ಕೂಡ ಇಟ್ಕೊಳ್ಬೋದು. ಈ ರೀತಿ ಕಳಸ ಸ್ಥಾಪನೆ ಮಾಡ್ತಕ್ಕಂಥದ್ದಾಗಿರುತ್ತೆ. ಒಂದು ತೆಂಗಿನಕಾಯಿ ಕೂಡ ಇಟ್ಕೊಳ್ಬೇಕು. ನಾನು ತೆಂಗಿನಕಾಯಿಗೆ ಯಾವ ರೀತಿ ಅಲಂಕಾರನೂ ಮಾಡಿಲ್ಲ, ಅರ್ಶಿಣದಿಂದ ಅಲಂಕಾರ ಮಾಡ್ತಕ್ಕಂಥದ್ದು ಹಬ್ಬದ ದಿವಸ. ನೋಡಿ, ನಾವು ಅಕ್ಕಿ ಅಂದರೆ ಕಲಸಿದ ಅಕ್ಕಿ ಹಿಟ್ಟಿನಿಂದ ಅದಕ್ಕೆಲ್ಲ ಸ್ಪ್ರೇ ಮಾಡ್ಕೊಂಡು ಅರ್ಶಿನ ಎಲ್ಲ ಹಾಕಿಟ್ಕೊಂಡು ಅಲಂಕಾರ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನಾನು ಹೂವು ಕೂಡ ಇಟ್ಕೊಳ್ಬೇಕು. ನಾನು ಬಿಡಿ ಹೂವು ಒಂದು ಇಟ್ಕೊಂಡಿದ್ದೀನಿ ಅಷ್ಟೇ, ಕಟ್ಟಿರೋ ಹೂವು ಇಲ್ಲ ಅಂತ. ನೋಡಿ, ಈ ರೀತಿ ಒಡವೆ ಎಲ್ಲ ಹಾಕಿಟ್ಕೊಂಡು ಅಲಂಕಾರ ಮಾಡ್ತಕ್ಕಂಥದ್ದು. ಇದಿಷ್ಟು ಕಳಸ ಸ್ಥಾಪನೆ ಮಾಡ್ತಕ್ಕಂಥದ್ದಾಗಿರುತ್ತೆ. ನಾವು ಅಂದರೆ ಕಳಸ ಸ್ಥಾಪನೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ತಕ್ಕಂಥದ್ದು ತುಂಬಾ ಒಳ್ಳೆಯದಾಗಿರುತ್ತೆ. ಏನಪ್ಪ ಅಂದರೆ ನಾವು ಆ ಅಲಂಕಾರ ಲಕ್ಷ್ಮಿಗೆ ಸೀರೆ ಎಲ್ಲ ಉಡಿಸ್ತಕ್ಕಂಥದ್ದು ಹಿಂದಿನ ದಿನವೇ ಮಾಡ್ಕೊಳ್ಬೇಕು. ನಾವು ಎಷ್ಟು ಸ್ವಚ್ಛತೆಯಿಂದ ಮಾಡ್ತೀವೋ ಅಷ್ಟು ಲಕ್ಷ್ಮಿ ನಮಗೆ ಒಲಿತಾಳೆ ಎಂಬುದು ಕೂಡ ನಂಬಿಕೆ ಕೂಡ ಇದೆ. ನಾನು ಕೂಡ ಆನೆಗಳನ್ನು ಕೂಡ ಇಟ್ಕೊಂಡಿದ್ದೀನಿ, ಗಜಲಕ್ಷ್ಮಿ ಕೂಡ ಮಾಡ್ತಾರೆ ಕೆಲವರು. ನೋಡಿ, ಅಮ್ಮನವ್ರಿಗೆ ಮಡ್ಲಕ್ಕಿ, ಹಣ್ಣು ನೈವೇದ್ಯಕ್ಕೆಲ್ಲ ಇಟ್ಕೊಂಡು ಪಂಚಾಮೃತ ಎಲ್ಲ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇದಿಷ್ಟು ಅಮ್ಮನವ್ರಿಗೆ ಇಟ್ಕೊಂಡು ನಂತರ ಅಭಿಷೇಕ ಕೂಡ ಮಾಡಬೇಕು. ನಾವು ಮೊದಲಿಗೆ ಯಾವುದೇ ಪೂಜೆ ಮಾಡಬೇಕಾದ್ರೂ ಗಣೇಶನ ಪೂಜೆ ಮಾಡ್ತಕ್ಕಂಥದ್ದು. ಆ ವಿಗ್ರಹ ಇದ್ದರೆ ಗಣೇಶನ ಪೂಜೆ ಮಾಡಬೇಕು, ಇಲ್ಲಾಂದರೆ ಸಗಣಿಲಾಗಿರ್ಬೋದು ಅಥವಾ ಅರ್ಶಿಣದಲ್ಲಿ ಪಿಳ್ಳಾರ್ತಿ ಥರ ಮಾಡ್ಕೊಂಡು ಗಣೇಶನ ವಿಗ್ರಹ ಅಂತ ಅದಕ್ಕೆ ಪೂಜೆ ಮಾಡ್ತಕ್ಕಂಥದ್ದಾಗಿರುತ್ತೆ. ತುಂಬಾ ಶ್ರೇಷ್ಠವಾದದ್ದು. ಇವಾಗ ನಾನು ಮೊದಲಿಗೆ ಎಳ್ನೀರು, ನೀರು ಈ ರೀತಿ ಅಭಿಷೇಕ ಮಾಡ್ತಕ್ಕಂಥದ್ದಾಗಿರುತ್ತೆ. ನೋಡಿ, ಹಾಲು, ಮೊಸರು, ಜೇನುತುಪ್ಪ, ಕಲ್ಸಕ್ಕರೆ, ನಂತರ ನೋಡಿ ಹಣ್ಣುಗಳಿಂದ ತುಪ್ಪ ಇದನ್ನೆಲ್ಲ ಹಾಕಿ ಅಭಿಷೇಕ ಮಾಡ್ಕೊಂಡು ತೊಳ್ಕೊಳ್ಬೇಕಾಗುತ್ತೆ. ಇದರಿಂದ ಪಂಚಾಮೃತ ಕೂಡ ರೆಡಿ ಮಾಡ್ಕೊಳ್ಬೇಕು ನಾವು ದೇವರಿಗೆ. ಅಂದರೆ ನಾವು ಒಂದು ವಾರ ಮುಂಚೆನೇ ಮನೆ ಸ್ವಚ್ಛತೆ ಮಾಡಿ ಅಮ್ಮನವ್ರಿಗೆ ಮಡಿಯಿಂದ ಮಾಡ್ತಕ್ಕಂಥದ್ದಾಗಿರುತ್ತೆ. ನೋಡಿ, ಏನಪ್ಪ ಅಂದರೆ ನಾವು ತಲೆಗೆ ಸ್ನಾನ ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ಸೂಕ್ತವಾದದ್ದು. ನಾವು ಹಿಂದಿನ ದಿನ ಎಲ್ಲ ರೆಡಿ ಮಾಡ್ಕೊಳ್ಬೇಕು. 5 ತಟ್ಟೆ ಆಗಿರ್ಬೋದು ಅಥವಾ ಹಣ್ಣುಗಳ್ನ ಇಟ್ಕೊಂಡು ಕುರುಕಲು ತಿಂಡಿ ಇಟ್ಕೊಂಡು 9 ತಟ್ಟೆ ಇಡ್ತಕ್ಕಂಥದ್ದು ಅಭ್ಯಾಸ ಇದೆ. ನೋಡಿ, ನಾನು ಕೂಡ ಅಷ್ಟೇ 9 ತಟ್ಟೆ ಇಲ್ಲ 5 ತಟ್ಟೆ ಕೂಡ ಇಟ್ಕೊಳ್ತೀನಿ. ಅಮ್ಮನವ್ರಿಗೆ ಯಾವುದೇ ಕಾರಣಕ್ಕೂ ಮಡ್ಲಕ್ಕಿ ತಪ್ಪಿಸ್ಬಾರ್ದು, ಅದನ್ನು ಇಟ್ಕೊಳ್ಬೇಕಾಗುತ್ತೆ. ನೋಡಿ, ನಾವು ಅಂದರೆ ಕಳಸ ಕೂಡ ನಾವು ಮುಂದೆ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ಮನೆಯಲ್ಲಿ ಅಭ್ಯಾಸ ಇದ್ದರೆ, ರೂಢಿ ಇದ್ದರೆ, ಸಂಪ್ರದಾಯ ಇದ್ದರೆ ಮನೆ ಅಂದರೆ ಅಮ್ಮನವ್ರ ಮುಂದೆ ಕಳಸ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ಮಾಡಬಹುದು. ನಾವು ಅಭಿಷೇಕ ಎಲ್ಲ ಮುಗಿಸಿ ನಂತರ ಅಂದರೆ ಫಸ್ಟು ಏನಪ್ಪ ಅಂದರೆ ಮನೆ ದೇವ್ರಿಗೆ ನಾವು ಹೂವು ಇಟ್ಟು ಕುಂಕುಮ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದಾಗಿರುತ್ತೆ. ಮನೆ ದೇವ್ರನ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು. ಮೊದಲಿಗೆ ಅದನ್ನು ಮಾಡಿ ಮಿಕ್ಕಿದ ಪೂಜೆ ಮಾಡ್ತಕ್ಕಂಥದ್ದಾಗಿರುತ್ತೆ. ನೋಡಿ, ಇವಾಗ ಅಭಿಷೇಕ ಕೂಡ ಎಲ್ಲ ಮುಗೀತು. ಅರ್ಚನೆ ಮಾಡ್ಕೊಳ್ಳೋಣ ಅಂತ ನಾನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಮೊದಲಿಗೆ ನಾವು ಪುಷ್ಪಾರ್ಚನೆ ಸಹ ಮಾಡ್ತಕ್ಕಂಥದ್ದು. ನಾವು ಅರ್ಚನೆ ಅಂದರೆ ವಿವಿಧ ಬಗೆಯಲ್ಲಿ ಹೂಗಳನ್ನ ಹಾಕಿ ಅರ್ಚನೆ ಮಾಡ್ತಕ್ಕಂಥದ್ದಾಗಿರುತ್ತೆ. ನೋಡಿ, ನಾನು ಇವಾಗ ಅಂದರೆ ಮೊದಲಿಗೆ ಮರ್ಗದಿಂದ ಅಂದರೆ ನಾವು ಮರ್ಗ ಸಮರ್ಪಯಾಮಿ, ಜಾಜಿ ಸಮರ್ಪಯಾಮಿ, ಸೇವಂತಿ ಸಮರ್ಪಯಾಮಿ, ವಿವಿಧ ರೀತಿ ಪುಷ್ಪಗಳಿಂದ ಅರ್ಚನೆ ಮಾಡ್ತಕ್ಕಂಥದ್ದಾಗಿರುತ್ತೆ ನಮಗೆ. ಅಂದರೆ ನಾವು ಅಂದರೆ ಒಂದು ವರಮಹಾಲಕ್ಷ್ಮಿ ವ್ರತದ ಬುಕ್ಸ್ ತೊಗೊಂಡು ಓದ್ಕೊಂಡು ಅಷ್ಟೋತ್ತರಗಳನ್ನ ಹೇಳ್ಕೊಳ್ತಾ ಪೂಜೆ ಮಾಡ್ತಕ್ಕಂಥದ್ದು ಅಭ್ಯಾಸ ಮಾಡ್ಕೊಳ್ಬೇಕು. ಮೊಬೈಲೆಲ್ಲ ಪ್ಲೇ ಮಾಡ್ತಾ ಇದೆ ಅಂದರೆ ನಾವು ಹೇಳ್ಕೊಂಡಷ್ಟು ತೃಪ್ತಿ ಸಿಗೋದಿಲ್ಲ. ನಂತರ ಪೂಜೆ ಎಲ್ಲ ಮುಗಿಸಿ ನೋಡಿ ಅರ್ಚನೆ ಎಲ್ಲ ಆಗಿ ಕಾಯಿ ಕೂಡ ಹೊಡಿಬೇಕಾಗುತ್ತೆ. ನಾವು ಕಾಯಿ 3 ಕಾಯಿ ಸಹ ಹೊಡಿತಕ್ಕಂಥದ್ದಾಗಿರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಹಾಲಿಟ್ಟು ಹಣ್ಣುಗಳ್ನ ಹಚ್ಚಿಟ್ಕೊಂಡು ನೈವೇದ್ಯಕ್ಕೆ ಪೂಜೆ ಮುಗಿಸಿ ಒಂದು ಕಾಯಿ ಹೊಡಿಬೇಕಾಗುತ್ತೆ. ನಂತರ ನಾವು ಹೋಳಿಗೆ ಆಗಿರ್ಬೋದು, ಪಾಯಸ ಆಗಿರ್ಬೋದು, ಯಾವುದೇ ರೀತಿ ಆಗಿರಲಿ ಅದನ್ನೆಲ್ಲ ಇಟ್ಕೊಂಡು ಮತ್ತೆ ಕಾಯಿ ಹೊಡೆಯೋದು, ಅದು ಒಂದು ಎರಡನೇ ಕಾಯಿ ಆಗಿರುತ್ತೆ. ನಂತರ ರಾತ್ರಿಗೆ ಸಂಜೆ ಅಂದರೆ ನಾವು ಕದಲಿಸೋಕ್ಕಿಂತ ಮುಂಚೆ ಎಲ್ಲ ಪೂಜೆ ಮುಗಿಸಿ 3 ಕಾಯಿ ಹೊಡಿಬೇಕು. ಕೆಲವರು ಒಂದೇ ಕಾಯಿ ಹೊಡಿತಾರೆ, ಕೆಲವರು 3 ಕಾಯಿ ಸಹ ಪೂಜೆ ಮುಗಿಸಿ ಹೊಡಿತಾರೆ. ಕುಂಕುಮಾರ್ಚನೆ ಸಹ ಮಾಡಬೇಕು. ವಿಗ್ರಹ ಇಲ್ಲ ಅಂದರೆ ನಿಂಬೆಹಣ್ಣನ್ನು ಒಂದು ಬಟ್ಲಲ್ಲಿ ಇಟ್ಕೊಂಡು ನಾವು ಕುಂಕುಮಾರ್ಚನೆ ಮಾಡಬೇಕಾಗುತ್ತೆ. ಓಂ ಪ್ರಕೃತಾಯೇ ನಮಃ, ಓಂ ವಿದ್ಯಾಯೇ ನಮಃ, ಓಂ ಕಮಲಾಯೇ ನಮಃ, ಓಂ ವರಮಲಕ್ಷ್ಮಾಯೇ ನಮಃ ಅಂತ ಬುಕ್ಸನ್ನು ಓದುತ್ತಾ ಪೂಜೆ ಮಾಡ್ತಕ್ಕಂಥದ್ದಾಗಿರುತ್ತೆ. ನೋಡಿ, ಆ ಗಂಧದ ಕಡ್ಡಿಯಿಂದ ಗಣೇಶನಿಗೆ ಲಕ್ಷ್ಮಿಗೆ ಪೂಜೆ ಮಾಡಿ ತುಪ್ಪದ ದೀಪ ಸಹ ಹಚ್ತಕ್ಕಂಥದ್ದಾಗಿರುತ್ತೆ. ನೋಡಿ, ನಾವು ನೈವೇದ್ಯಕ್ಕೆ 5 ಥರ ಹಣ್ಣು ಇಡಲೇಬೇಕು, ಅಥವಾ ಅಂದರೆ ನಾವು ಸಿಹಿಯಾಗಿ ಇರಲಿ. ನಂತರ ನಾವು ಕೈಗೆ ನಾವು ನೋಡಿ ಈ ರೀತಿ ದಾರ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಹೂವನ್ನು ಇಟ್ಕೊಂಡು ಸೇವಂತಿಗೆ ಹೂವನ್ನಾಗಿರ್ಬೋದು, ಯಾವುದೇ ರೀತಿ ಹೂವನ್ನಾಗಿರಲಿ, 12 ಎಳೆ ದಾರ ತೊಗೊಳ್ಬೇಕು. 12 ಗಂಟುಗಳನ್ನ ರೆಡಿ ಮಾಡ್ಕೊಂಡು ನಾವು ಕೈ ಕಟ್ಕೊಳ್ಬೇಕಾಗುತ್ತೆ. ನಾವು ಮುತ್ತೈದೆದಿರ ಕೈಲಿ ಕಟ್ಕೊಂಡ್ರೆ ತುಂಬ ಒಳ್ಳೆಯದು.
ಅಥವಾ ಗಂಡನ ಕೈಯಲ್ಲಿ ಸಹ ಕಟ್ಟಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಯಾರು ಈ ವ್ರತ ಮಾಡ್ತಾರೋ ಅಂಥವರು ಮನೆಯಲ್ಲಿ ಎಲ್ಲರೂ ಕಟ್ಕೊಳ್ಬೇಕಾಗುತ್ತೆ. ವ್ರತ ಮಾಡಬೇಕಾದ್ರೆ ನಾವು ಆದಷ್ಟು ನೋಡಿ ತುಪ್ಪದ ದೀಪದಲ್ಲಿ ಏಕಾರ್ತಿ ಆಗಿರ್ಬೋದು ಅಥವಾ ಅಂದರೆ ಆ ಪಂಚಾರ್ತಿಯಿಂದ ನಾವು ಆರತಿ ಮಾಡ್ತಕ್ಕಂಥದ್ದು. ಕಾಯೆಲ್ಲ ಒಡೆದಿದ್ದಾದ್ಮೇಲೆ ನೋಡಿ, ಇಲ್ಲ ಅಂದರೆ ಏಕಾರ್ತಿ ಒಳಗೆ 5 ತುಪ್ಪದ ಬತ್ತಿನಿಟ್ಟು ಆರತಿ ಮಾಡ್ತಕ್ಕಂಥದ್ದು ತುಂಬಾ ಒಳ್ಳೆಯದು. ನಾವು ನಂತರ ಪೂಜೆ ಎಲ್ಲ ಮುಗಿಸಿ ಸಂಜೆಗೆ ಮುತ್ತೈದೆಯರನ್ನ ಅರ್ಶಿನ ಕುಂಕುಮ ಕೊಡ್ತಕ್ಕಂಥದ್ದಾಗಿರುತ್ತೆ. ನಾನು ಯಾವ ರೀತಿ ಅರ್ಶಿನ ಕುಂಕುಮ ಕೊಡಬೇಕು ಎಂಬುದು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆ ರೀತಿ ನೀವು ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟರೆ ತುಂಬಾ ಒಳ್ಳೆಯದು. ನೋಡಿ, ಸಂಜೆ ಟೈಮಲ್ಲಿ ಕರೆದಿಟ್ಟು ಕೊಟ್ಟು ನಂತರ ನಾವು ಆರತಿ ಎಲ್ಲ ಮಾಡಬೇಕಾಗುತ್ತೆ. ಅಮ್ಮನವ್ರಿಗೂ ಸಹ ದೃಷ್ಟಿಯಾಗಿರುತ್ತೆ. ಹಾಗಾಗಿ ಕೆಂಪಾರತಿ ಸಹ ಮಾಡ್ತಕ್ಕಂಥದ್ದು ಮಾಡಿದ್ರೆ ತುಂಬಾ ಅಂದರೆ ಒಳ್ಳೆಯದು. ನಾವು ಮನೆಗೆ ಅಮ್ಮನವ್ರ ದೃಷ್ಟಿ ಕೂಡ ಆಗಿ ನಮಗೆ ಹೇಗಾಗುತ್ತೋ ಹಾಗೆ ಅಮ್ಮನವ್ರಿಗೂ ಸಹ ಆಗುತ್ತೆ. ನಂತರ ಪೂಜೆ ಎಲ್ಲ ಮುಗಿಸಿ ಅಕ್ಷತೆ ಹೂವು ಎಲ್ಲ ದೇವ್ರಿಗೆ ಅರ್ಪಿಸಿ ನಮಸ್ಕಾರ ಮಾಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಏನಪ್ಪ ಅಂದರೆ ನಾವು ಯಾವ ರೀತಿ ಅಂದರೆ ನಮಗೆ ಮುಂದೆ ಇನ್ನೂ ಚೆನ್ನಾಗಿ ಮಾಡುವ ಶಕ್ತಿ ಕೊಡಮ್ಮ ಅಂತ ಕೇಳ್ಕೊಳ್ಬೇಕು. ಎಲ್ಲರಿಗೂ ಒಳಿತನ್ನೇ ಮಾಡು, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟಂತ, ಅಂದರೆ ಏನೇ ತಪ್ಪಿರಲಿ ಕ್ಷಮಿಸು, ನನಗೆ ತಿಳಿದ ಮಟ್ಟಿಗೆ ನಾವು ಮಾಡಿದ್ದೀವಿ ಅಂತ ಕೇಳ್ಕೊಳ್ತಾ ನಾವು ಈ ಪೂಜೆಯನ್ನು ಮುಗಿಸ್ಬೇಕಾಗುತ್ತೆ. ನೋಡಿ, ನಾನು ಕೂಡ ನಂಗೆ ತಿಳಿದ ಮಟ್ಟಿಗೆ ಈ ರೀತಿ ಪೂಜೆ ಎಲ್ಲನೂ ಹೇಳ್ಕೊಟ್ಟಿದ್ದೀನಿ. ನಾವು ಕೆಂಪಾರತಿಲಿ ಸಹ ಆರತಿ ಮಾಡಿ ಅಮ್ಮನವ್ರ ದೃಷ್ಟಿ ಇಟ್ಟು ಕೆಂಪಾರತಿಯಿಂದ ನಂತರ ನಾವೇನಪ್ಪ ಅಂದರೆ ಈ ನೀರನ್ನು, ಕಳಸದ ನೀರನ್ನು ನಾವು ಗಿಡಕ್ಕೆ ಹಾಕಬೇಕಾಗುತ್ತೆ. ಆ ಮಾರನೇ ದಿವಸ ಅಂದರೆ ನಾವು ಕಳಸ ಕದಲಿಸೋದು ಹೇಗೆ ಅಂದರೆ ನೈಟು ಆರತಿ ಎಲ್ಲ ಮಾಡಿದಾದಮೇಲೆ ನಾವು ಒಂದು ಹೂವನ್ನು ಅಂದರೆ ಅಮ್ಮನ ಅಂದರೆ ಕಳಸದ ಮೇಲೆ ಒಂದು ಹೂವು ತೆಗೆದು ಕೆಳಗಡೆ ಇಟ್ಟು ಕಳಸನ ಸ್ವಲ್ಪ ಅಳ್ಳಾಡಿಸ್ತಕ್ಕಂಥದ್ದಾಗಿರುತ್ತೆ. ಆಗ ನಾವು ಅವತ್ತಿನ ದಿವಸ ಅಳ್ಳಾಡಿಸಿದ್ರೆ ಲಕ್ಷ್ಮಿನ ಮಾರನೇ ದಿವಸ ತೆಗಿಬೋದು. ಇಲ್ಲ ನಾವು 3 ದಿವಸ ಪೂಜೆ ಮಾಡ್ತೀವಿ ಅಂದರೆ ಮಡಿಯಿಂದ ಸ್ನಾನ, ತಲೆಗೆ ಸ್ನಾನ ಮಾಡಿ ಹೊಸ ಹೂವಿನಿಟ್ಟು ನೈವೇದ್ಯ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದಾಗಿರುತ್ತೆ. ಕಾಯೆಲ್ಲ ಒಡೆದು ಆ 3 ದಿವಸ ಇಟ್ಕೊಳ್ತಕ್ಕಂಥವ್ರು. ಇಲ್ಲ ನಾವು ಒಂದೇ ದಿವಸ ಅನ್ನೋರು ನಾನು ಹೇಳ್ದಾಗೆ ನೈಟೇ ಕದಲಿಸ್ಬಿಟ್ರೆ ಮಾರನೇ ದಿವಸ ಎಲ್ಲ ಹೂವೆಲ್ಲ ತೆಗೆದಿಟ್ಕೊಳ್ಬೇಕಾಗುತ್ತೆ. ಈ ರೀತಿ ವಿಸರ್ಜನೆ ಮಾಡ್ತಕ್ಕಂಥದ್ದಾಗಿರುತ್ತೆ. ಅಂದರೆ ಇನ್ನು ಅಕ್ಕಿನ ಏನಪ್ಪ ಮಾಡಬೇಕು ಅಂದರೆ ನಾವು ನಮ್ಮ ಮಡ್ಲಕ್ಕಿಗೆ ಇಕ್ಕಿರೋ ಅಕ್ಕಿನ ಮನೆಗೆ ಯಾರೇ ಮುತ್ತೈದೆಯರು ಬಂದ್ರೂ ಅವ್ರಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಕಳಸದ ಕೆಳಗಡೆ ಇಟ್ಟಿರ್ತಕ್ಕಂಥ ಅಕ್ಕಿನ ಮನೆಯಲ್ಲಿ ಸಿಹಿ ಮಾಡಿ ಮನೆಗೆಲ್ಲರಿಗೂ ತಿಂದರೆ ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ಮಾಡ್ತಕ್ಕಂಥದ್ದು. ನನಗೆ ತಿಳಿದ ಹಾಗೆಯೇ ಒಂದು ಪೂಜೆ ಅಂದರೆ ನಾನು ಮನೇಲಿ ಯಾವ ರೀತಿ ಮಾಡ್ತೀನೋ ಅದನ್ನು ನಿಮಗೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹೀಗೆ ನೀವು ಕೂಡ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ, ಶೇರ್ ಮಾಡಿ ವಿಡಿಯೋನ ಎಲ್ಲರಿಗೂ. ಅಂದರೆ ನಿಮಗೆ ಒಂದು ಸ್ವಲ್ಪನಾದರೂ ವಿಡಿಯೋದಿಂದ ಉಪಯೋಗ ಆಗುತ್ತೆ ಅನ್ನೋ ನಂಬಿಕೆ ಕೂಡ ನನಗೂ ಕೂಡ ಇದೆ. ನಿಮಗೂ ಉಪಯೋಗ ಆಗೋ ಹಾಗಿದ್ರೆ ಶೇರ್ ಮಾಡಿ ಅಂತ ಹೇಳ್ತೀನಿ, ಬೇರೆಯವ್ರಿಗೂ ಕೂಡ ಉಪಯೋಗ ಆಗುತ್ತೆ.
ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ.